Hi everyone, welcome to Kavya vlogs. ಇವತ್ತು ವೀಕೆಂಡ್ ಏನು ಸ್ಪೆಷಲ್ ಅಂದರೆ, ನಾವೆಲ್ಲ ಮೈಸೂರಲ್ಲಿ ಇಂಟರ್ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ನ, ಥೈಲ್ಯಾಂಡ್ ಶಾಪಿಂಗ್ ಫೆಸ್ಟಿವಲ್ನ ಇದು ಮಾಡಿದ್ದಾರೆ, ಓಪನ್ ಮಾಡಿದ್ದಾರೆ ಚಾಮುಂಡಿ ವಿಹಾರ್ ಸ್ಟೇಡಿಯಂಲಿ. ಸೊ ಅದನ್ನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಸೊ ಇದು ನಾನು ಅಪ್ಲೋಡ್ ಮಾಡ್ತಾ ಇರೋದು ತುಂಬ ಹಳೆ ವಿಡಿಯೋ. ಅದು ಬಂದೇನೆ ತುಂಬ 1 ಮಂತ್ ಹತ್ರ ಆಗಿದೆ. ನಾನು ಇದ್ರನ್ನ ಕ್ಯಾಪ್ಚರ್ ಮಾಡಿದ್ದೆ ಗ್ಲಿಮ್ಸ್ನ, ನಿಮ್ಗೆ ತೋರ್ಸೋಣ ಅಂತ. Because ಇದು ನೆಕ್ಸ್ಟ್ ಮತ್ತೆ ಬರ್ತಾ ಇದೆ ಅಂತೆ ಒಂದು 3-4 ಮಂತ್ಸ್ ಆದ್ಮೇಲೆ. ಸೊ ಏನೇನೆಲ್ಲ ಇರ್ಬೋದು ಇಲ್ಲಿ ಅನ್ನೋ ನಿಮ್ಗೊಂದು ಐಡಿಯಾ ಇರಲಿ ಅಂತ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನೋಡ್ಕೊಂಬನ್ನಿ.
ಟೆರೆಸ್ ಮೇಲೆ ಸೆಟಪ್ ಇದು.
1 ಅವರ್ ಆದ್ರೂ ನಡಿಬೇಕು. ಫುಲ್ ರಶ್ ಇತ್ತು ನೋಡಿ, ಹೆಂಗ್ ಬೆವ್ತು ಹೋಗಿದ್ವಿ ಫುಲ್ಲು ಒಳಗಡೆ. ಫುಲ್ ರಶ್ ಇತ್ತು. ಒಂದೊಂದೇ ಅಂಗಡಿ ಮೂವ್ ಆಗ್ತಾ ಹೋಗ್ತಿದ್ವಿ ಲೈನಲ್ಲಿ, ಅಷ್ಟು ರಶ್ ಇತ್ತು ಅವತ್ತು ವೀಕೆಂಡ್ ಅಂತ. ಇದು ಬ್ಯಾಂಬೂ ಕೋಕ್ರಿ ಸೆಕ್ಷನ್ನು. ಇದೆಲ್ಲ ಬ್ಯಾಂಬೂ ಇಂದ ಮಾಡಿರೋದು, ಪ್ಲಾಸ್ಟಿಕ್ ಎಲ್ಲ. ಸೊ ಇನ್ನೂ ಒಂದು ಸ್ವಲ್ಪ ಐಟಮ್ಸ್ ನಾವು ಪರ್ಚೇಸ್ ಮಾಡಿದ್ವಿ, ನಾನ್ ಬ್ರೇಕಬಲ್.
Tomato को any mixie any two peso machine without water cutting one first machine without water.
3200 madam. ಇಲ್ಲಿ ತಗೊಂಡ್ರೆ ₹7 ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಡಿಸ್ಕೌಂಟ್ 2490. ವೆಯ್ಟ್ ನೋಡಿ ಹೋಗುತ್ತೆ. ಒಂದ್ 2 ಸೆಕೆಂಡ್ ಈ ತರ ಬಿಸಿ ಮಾಡಿ. ಗ್ರೋಷಬಾಲ ಗೊತ್ತಾನೆ ಮೇಡಮ್, ಅದರಲ್ಲೆಲ್ಲ ತುಂಬಾ ಸೇಲ್ ಮಾಡಿದೀವಿ ಮಹಾರಾಜ ಕಾಲೇಜ್ ಗ್ರೌಂಡ್ ಅಲ್ಲಿ. ನೋಡಿ ಮೆತ್ತಗಾಯ್ತಲ್ಲ, ಫೋಲ್ಡ್ ಮಾಡಿ ಒಳಗಡೆ ಹಾಕಿ. ಇಲ್ಲಿ ತೋರ್ಸಕ್ಕೆ ಒಂದ್ ಹಪ್ಳ ಹಾಕಿದ್ದೀನಿ, ನೀವು ಮಾಡಿದಾಗ 4 ಹಪ್ಳ ಒಟ್ಟಿಗೆ ಹಾಕಿ. ಯಾವುದೇ ತರ ಹಪ್ಳ ಇರಲಿ, ರಾಗಿ ಹಪ್ಳ, ಮಸಾಲೆ ಹಪ್ಳ, ಉದ್ದಿನ ಹಪ್ಳ, ಖಾರ ಹಪ್ಳ, ಡಿಲ್ಲಿ ಹಪ್ಳ, ಗೋಧಿ ಹಪ್ಳ, ಹುಳ್ಳಿಕಾಳು ಹಪ್ಳ, ಎಲ್ಲ ಹಪ್ಳ ಆಗುತ್ತೆ. ಒಂದು ವರ್ಷದಲ್ಲಿ ಏನೇ ಆಗಲಿ ನಿಮ್ಮ ಮನೆಗೆ ಬಂದು ನಾವೇ ಚೇಂಜ್ ಮಾಡಿ ಕೊಡ್ತೇವೆ. 4 ವರ್ಷ ರಿಪೇರಿ ಮಾಡಿ ಕೊಡ್ತೇವೆ. ಬಟ್ ನೀರು ಸಕ್ಕರೆ ಮಾತ್ರ ಹಾಕ್ಬಾರ್ದು.
ಇದೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಮಸಾಜರ್ಸು. ಸೊ ಕುತ್ಕೊಂಡು ಮಸಾಜ್ ಮಾಡ್ಕೊಳ್ಳೋದು, ಮತ್ತು ಹೆಡ್ಡಿಗೆ ತೊಗೊಂಡು ಮಸಾಜ್ ಮಾಡ್ಕೊಳ್ಳೋದು, ಸೊ ಅದೆಲ್ಲ ಇದೆ.
3000 3 இருக்கு, 2000 ஒன்று இருக்கு.
ಇಷ್ಟ ಆಯ್ತಾ?
ಬೇಡ.
ಸೊ ಶಾಪಿಂಗ್ ಮೇಳ ಮುಗಿಸ್ಕೊಂಡು ಬಂದ್ವಿ. ಸೊ ಮೇಳದಿಂದ ಏನೇನು ತಂದಿದ್ದೀವಿ ಅಂತ ನಿಮಗೊಂದು ಕ್ವಿಕ್ ಗ್ಲಿಮ್ಸ್ ಕೊಡ್ತೀನಿ. ಸೊ ಇದೊಂದು ಪ್ರಾಡಕ್ಟ್ ತೊಗೊಂಡ್ವಿ, ಇದು ನೋಡ್ಬೋದು, ಕ್ಯಾಮ್ರಾದಲ್ಲಿ ಕಾಣ್ತಿದೆ ಅಂದ್ಕೊತೀನಿ. ಸೊ ಇದನ್ನು ಹಾಕ್ಕೊಂಡು ಬೇಕಾದ್ರೆ ತೋರಿ. ಇದು ಸ್ಯಾರಿ ಮೇಲೆ ಹಾಕೋಬೋದು, ಲೈಕ್ ಡಾರ್ಕ್ ಬ್ಲ್ಯಾಕ್ ಸ್ಯಾರಿ ಮೇಲೆ ಹಾಕ್ಬೋದು. ಯಾಕೆ ಡಾರ್ಕ್ ಬ್ಲ್ಯಾಕ್ ಸ್ಯಾರಿ ಮೇಲೆ ಹಾಕ್ಬೋದು, ಮತ್ತು ಇನ್ಯಾವ ಸ್ಯಾರಿ ಮೇಲೆ? ಪಿಸ್ತಾ ಗ್ರೀನ್ ಮೇಲೆ ಹಾಕ್ಬೋದು,
ಪಿಸ್ತಾ ಗ್ರೀನ್, ಲೈಟ್ ಪಿಸ್ತಾ.
ಡಾರ್ಕ್ ಪಿಂಕ್ ಮೇಲೂ ಹಾಕ್ಬೋದು ಅಂದ್ಕೊತೀನಿ. ಚೆನ್ನಾಗಿ ಕಾಣುತ್ತೆ. ನಿಮಗೆ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತೀನಿ. ಇದೇ ಥರ ಫುಲ್ಲು ಸ್ಟೋರಲ್ಲಿತ್ತು ಬೇರೆ ಬೇರೆ ಕಲೆಕ್ಷನು. ಇದೊಂದು ನಾನು ತೊಗೊಂಡೆ. ತೋರಿಸ್ಬಿಡು. ನಿಮಗೆ ಹಾಕ್ಲಾ?
ಬೇಡ.
ತುಂಬ ಡೆಲಿಕೇಟಾಗಿ ಯೂಸ್ ಮಾಡಬೇಕು. ಹೀಗೆ ಕಾಣುತ್ತೆ ಸ್ಯಾರಿ ಮೇಲೆ ಹಾಕೊಂಡ್ರೆ. ಹೀಗೆ ಡಾರ್ಕ್ ಲೈಟ್ ಸ್ಯಾರೀಸು, ಬ್ಲ್ಯಾಕ್ ಸ್ಯಾರೀಸ್ ಮೇಲೆ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಸೊ ಬ್ಲೌಸ್ ಡಿಸೈನ್ ಮಾಡಿಸೋದೇ ಬೇಡ, ಒಂದು ಪ್ಲೇನ್ ಸ್ಯಾರಿ ಪ್ಲೇನ್ ಬ್ಲೌಸ್ ತೊಗೊಂಡು ಈ ಥರ ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಲುಕ್. ನೆಕ್ಸ್ಟು ಸೊ ಇದಾದಮೇಲೆ ನೆಕ್ಸ್ಟು ಇದೊಂದು ತೊಗೊಂಡಿದ್ದಾಳೆ ನನ್ನ ಕಸಿನ್ನು. ಇದು ಹೆಂಗೆ ಅವಳ ಮೇಲೆ ಹೆಂಗೆ ಕಾಣುತ್ತೆ ಅಂತ ತೋರಿಸ್ತಾಳೆ. ಬಾ ನೈನಾ, ತೋರಿಸು ಹೆಂಗೆ ಕಾಣುತ್ತೆ ಅಂತ. ಇದು ಒಂಥರ ಲೈಟ್ ಕಲರು, ನಮ್ಗೆ ತುಂಬ ಇಷ್ಟ ಆಯ್ತು ತೊಗೋಬೇಕಾಗಿದೆ ಅಂತ. ನಾನೊಂದು ಪೀಸ್ ತೊಗೊಂಡಿದ್ದೀನಿ, ಇದು ನನ್ನ ಕಸಿನ್ದು, ಅದನ್ನು ತೋರಿಸ್ತಾಳೆ. ಫುಲ್ ಹಿಂದಕ್ಕೆ ಹಾಕ್ಬಿಡು, ಇದು ಫುಲ್ ಹಿಂಗೆ ಬರಲಿ, ಹಿಂಗೆ ಕಾಣುತ್ತೆ ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲ್ಯಾಕ್ಸ್ ಎಲ್ಲ ಸ್ಯಾರಿಗಳು ಇದ್ರ ಮೇಲೆ ಹಾಕ್ಕೊಂಡ್ರೆ ಒಂಥರ ಎಲಿಗೆಂಟಾಗಿ ಕಾಣುತ್ತೆ ಇದು. ಆಮೇಲೆ ಈ ಬಾಕ್ಸಸ್ಗಳು ತೊಗೊಂಡ್ವಿ, ನೀವು ನೋಡ್ತಿರಂಗೆ. ಇದೆಲ್ಲ ನಿಮಗೆ ಪ್ಲಾಸ್ಟಿಕ್ ಬಾಕ್ಸ್ ಅಂತ ಕಾಣಿಸ್ಬೋದು ನೋಡ್ತಿದ್ರೆ, ಅದು ಪ್ಲಾಸ್ಟಿಕ್ ಅಲ್ಲ, ಇದು ಬ್ಯಾಂಬೂ ಬಾಕ್ಸಸ್ಸು. ಸೊ ಏನು ಒಡೆದೋಗಲ್ಲ. ನೀವು ಆ ವಿಡಿಯೋನು ನೋಡಿರ್ಬೋದು, ಶಾಪ್ ವಿಡಿಯೋ ಅಂತ ತೋರಿಸ್ತಿದ್ದಿದ್ದು. ಸೊ ನಿಮಗೆ ಕ್ಲೋಸಪ್ ವ್ಯೂ ಅಲ್ಲಿ ತೋರಿಸೋಣ ಅಂತ ಇದೊಂದು ತೊಗೊಂಡ್ವಿ. ನಾನೊಂದು 3 ಸೆಟ್ ತೊಗೊಂಡೆ, ನನ್ನ ಕಸಿನ್ ಏನೋ ಒಂದು 3 ಸೆಟ್ ತೊಗೊಂಡ್ಲು. ಈ ಥರ ಇದೆ. ಏನಾದ್ರು ಫ್ರೂಟ್ಸ್ನ ಫ್ರಿಡ್ಜಲ್ಲಿ ಕಟ್ ಮಾಡಿ ಫ್ರೂಟ್ಸ್ ಸ್ಟೋರ್ ಮಾಡ್ಬೋದು. ಈ ಥರ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಏನಾದರೂ ಮಕ್ಳಿಗೆ ಏನಾದರೂ ಟಿಫನ್ ತೊಗೊಂಡೋಗ್ಬೇಕು, ಆ ಥರದ್ದಾದರೆ ತೊಗೊಂಡೋಗ್ಬೋದು. ಆದರೆ ತುಂಬ ಟೈಟ್ ಇಲ್ಲ. So I am not sure about the grip ಹೆಂಗಿರುತ್ತೆ ಅಂತ, ಏಕೆಂದರೆ ನಾನು ಅಷ್ಟು ಯೂಸ್ ಮಾಡಿಲ್ಲ, ತಂದಿಟ್ಕೊಂಡಿದ್ದೀವಿ ಬೇಕಾಗುತ್ತೆ ಅಂತ. ಫ್ರಿಡ್ಜಲ್ಲಿ ಏನಾದರೂ ಸ್ಟೋರ್ ಮಾಡಬೇಕಾಗುತ್ತೆ, because eco friendly ಅಷ್ಟೇ, ಇನ್ನೇನಿಲ್ಲ.
ಬ್ಯಾಂಬೂ ಆಗಿರೋದ್ರಿಂದ ಚೆನ್ನಾಗಿದೆ ಮತ್ತು ಪ್ರೆಸೆಂಟಬಲ್ ಆಗು ಇದೆ. ಏನಾದರೂ ಗೆಸ್ಟ್ ಬಂದಾಗ ಏನಾದರೂ ಹಾಕಿಡೋದಕ್ಕೆ ಕೊಡೋದಕ್ಕೆ ಪ್ರೆಸೆಂಟಬಲ್ ಆಗು ಇದೆ, ಅಫೋರ್ಡಬಲ್ ಆಗು ಇದೆ ಅನ್ಸುತ್ತೆ. ಎಷ್ಟು ನೈನ ಇದು ನೆನಪಿದೆಯಾ?
1000ಗೆ 3.
1000ಗೆ 3. ಸೊ ಅಫೋರ್ಡಬಲ್ ಆಗಿದೆ. ಅಂದರೆ ನಾವು ಪ್ಲೇಟ್ಗಳು ತೊಗೊಂಡ್ವಿ ಮಕ್ಕಳಿಗೆ ತಿನ್ನೋದಕ್ಕೆ ಪ್ಲೇಟು ಸೆಕ್ಷನ್ಸ್ ಇರೋದು, ಪಲ್ಯ ಎಲ್ಲ ಹಾಕ್ಕೊಂಡು ಮತ್ತು ಸ್ಪೂನ್ಸು ಆ ಥರದ್ದು ಎಲ್ಲ ತೊಗೊಂಡ್ವಿ. ಅದು ಇಲ್ಲ ಸದ್ಯಕ್ಕೆ, ಯಾವ್ದ್ಯಾವ್ದು ಇದೆ ಇಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಅಮ್ಮೇಗೂ ಇದನ್ನು ತೊಗೊಂಡ್ಲು. ಇದೇನಿರಿ ಗೆಸ್ ಮಾಡಿ, ಅಲ್ಲಿ ವಿಡಿಯೋದಲ್ಲಿತ್ತು ಮಸಾಜರ್ ಇದು. ಅಲ್ಲಿ ಸೀಟ್ ಮಸಾಜರ್ ಎಲ್ಲ ತೋರಿಸಿದೆ ಅಲ್ಲ, ಅಲ್ಲಿ ವಿಡಿಯೋದಲ್ಲಿ ಇದೆಯಲ್ಲ ಕುತ್ಕೊಂಡೆಲ್ಲ ಮಸಾಜ್. ಇದು ನೆಕ್ ಮಸಾಜರ್, ಹೆಡ್ ಬ್ಯಾಕಾಗಿ ನೆಕ್ ಮಸಾಜರ್ ಥರ. ಸೊ ತುಂಬ ಸ್ಟ್ರೈನಾಗಿ ಬಂದರೆ ಬ್ಯಾಕ್ ಪೇಯ್ನು ಆ ಥರ ಎಲ್ಲ ಇದ್ದರೆ ಒಂದು ಸ್ವಲ್ಪ ಹಿಂಗೆ ಹೆಡ್ ಮಸಾಜ್ ಈ ಥರ ತೊಗೋಬೋದು. ಸೊ ನಿಮ್ಗೆ ಅದನ್ನು ತೋರಿಸ್ತೀನಿ ಹೆಂಗಿದೆ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ನನ್ನ ಕಸಿನ್ ತೊಗೊಂಡಿದ್ದಾಳೆ ಅಂತ, ಅವಳು ಟ್ರಾವೆಲ್ ಒಂದು 2 ಅವರ್ಸ್ ಟ್ರಾವೆಲ್ ಮಾಡ್ತಾಳೆ. ಸೊ ಅದಕ್ಕೆ ಅವಳಿಗೆ ತುಂಬ ಯೂಸ್ ಆಗುತ್ತೆ ಇದು ಬಂದು ಮಸಾಜಸ್ಸಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಇದು ತೊಗೊಂಡಿದ್ದಾಳೆ. ಸೊ ಇದೊಂದು ಸುಮ್ಮನೆ ಹಿಂಗೆ ತೋರಿಸ್ತೀನಿ ಹಿಂಗಿರುತ್ತೆ ಅಂತ. ಸೊ ತೊಗೋಬೋದು. ಎಷ್ಟಿದು?
5000.
5000.
5000.
5000. ಇನ್ನೊಂದು ದೊಡ್ಡದಿತ್ತಲ್ಲ ಅದು ಫುಲ್ಲು ಚೇರ್ಗೆ ಇಟ್ಬಿಟ್ಟು ಒಂದಿದೆಲ್ಲ, ಅದು 5000 ಅಲ್ವಾ?
ಹಾಂ, ಇದು 2500.
ಇದು 2500, ಅದು 5000. ಫುಲ್ ಚೇರಲ್ಲಿ ಹಿಂಗೆ ಇಟ್ಬಿಟ್ಟು ಕುತ್ಕೊಳ್ಳೋದು. ಇದು ನೆಕ್ ಈ ಥರ ಬರುತ್ತೆ ಸ್ಟ್ಯಾಪು, ಯಾವ್ದಾದ್ರು ಏನು ಕುತ್ಕೊಳ್ಳೋ ಜಾಗಕ್ಕೆ. ಇನ್ನು ನೀವೇ ಹಿಂಗೆ ಹಾಕೊಂಡು ಕುತ್ಕೋಬೋದು ಅನ್ಸುತ್ತೆ, ಇಲ್ಲ ಕುತ್ಕೊಳ್ಳೋ ಚೇರಿಗೆ ಹಿಂಗೆ ಅಟ್ಯಾಚ್ ಮಾಡಿದ್ರೆ ಸಾಕು.
ಅಟ್ಯಾಚ್ ಮಾಡು.
ಹಿಂಗೆ ಕೂತ್ಕೊಂಡ್ರೆ ಮಸಾಜ್ ಆಗುತ್ತೆ. ಹಿಂಗೆ ಕೂತ್ಕೊಂಡು ಒಂದು TV ನೋಡ್ತಾ ನೋಡ್ತಾ ಮಸಾಜ್ ತೊಗೋಬೋದು ಹಿಂಗೆ ಹಾಕೊಂಡು ಕೂತ್ಕೊಳ್ಳೋದಕ್ಕೆ. ಸೊ ಇದೊಂದು ತೋರಿಸ್ತೀನಿ ಹೆಂಗೆ ಬರುತ್ತೆ. ಬಾ ಮೇಲೆ ತೋರಿಸು. ನೋಡಿ ಈ ಥರ ಮಸಾಜ್ ತೊಗೊಳ್ಳೋದು. ಸೊ ಈ ಥರ ಇರುತ್ತೆ. ಸೊ ನಾವು ಸ್ಟೋರಲ್ಲಿ ತುಂಬ ಜನ ತಗೋತಿದ್ರು ಇದನ್ನೆಲ್ಲ, ಲೈಕ್ ಲೆಂತಿ ಒನ್ ಅದನ್ನೆಲ್ಲನೂ ತಗೋತಿದ್ರು, ಲೈಕ್ ಕೂತ್ಕೊಂಡು ಮಸಾಜ್ ತಗೋದು. ನೆಕ್ ತುಂಬ ಪೋರ್ಟಬಲ್ ಕೂಡ ಇದೆ, ಎಲ್ಲಿಗೆ ಬೇಕಾದ್ರೆ ಅಲ್ಲಿ ತೊಗೊಂಡೋಗ್ಬೋದು.
ಹೆಂಗೆ ಬೇಕಾದ್ರೂ ಮಸಾಜ್ ಮಾಡ್ಬೋದು.
ಸೊ ಮಾಡ್ಕೋಬೋದು. ಸೊ ಕೈಗೆಲ್ಲ ಮಸಾಜ್ ಮಾಡ್ಕೋಬೋದು, ಎಲ್ಲಿ ನಿಮಗೆ ಪೇಯ್ನ್ ಅನಿಸುತ್ತೆ ಅಲ್ಲೆಲ್ಲ ಮಸಾಜ್ ಮಾಡ್ಕೋಬೋದು. ಸೊ ಪೋರ್ಟಬಲ್ ಆಗಿದೆ, ಚೆನ್ನಾಗಿದೆ. 2500 ಅಂದರೆ ಆರಾಮಾಗಿ ಕೊಡ್ಬೋದು ಅಂದ್ಕೊತೀನಿ. ಅದಕ್ಕೂ 6000 ಕೊಡ್ಬೋದು, ತುಂಬ ಬ್ಯಾಕ್ ಪೇನ್ ಇರೋರಿಗೆ ಅದಕ್ಕೂ ಕೊಡ್ಬೋದು. ಸೊ ಇಷ್ಟು ನಾವು ತೊಗೊಂಡಿದ್ದು. ಇನ್ನೊಂದೇನೋ ಇದೆ ಪ್ಯಾನ್, ಅದು ಪ್ಯಾನ್ ಇದೆಲ್ಲ ಇನ್ನೊಂದು ಪ್ಯಾನ್ ಒಂದು ತೊಗೊಂಡ್ವಿ. ಸೊ ವಿತೌಟ್ ಆಯಿಲ್ ವಾಟರ್ ಹಾಕ್ಬಿಟ್ಟು ಏನು ಕುಕ್ ಮಾಡೋದು ಅನ್ಸುತ್ತಲ್ಲ,
ಹೀಟ್ ಮಾಡೋದು ವಿತೌಟ್ ಆಯಿಲ್.
ವಿತೌಟ್ ಆಯಿಲು ವಾಟರ್ ಹಾಕ್ಬಿಟ್ಟು ಹಾಗೆ ಸ್ಟೀಮಲ್ಲೇ ಕುಕ್ ಆಗುತ್ತೆ. ಅದೊಂದು ತೊಗೊಂಡ್ವಿ. ಅದೆಷ್ಟು ಕಾಸ್ಟು?
ಅದು 2500.
ಅದು 2500.
Air fry.
ಇನ್ನೊಂದು ಏರ್ ಫ್ರೈಯರ್ ಒಂದು ತೊಗೊಂಡಿದ್ವಿ. ಅಲ್ಲಿ ವಿಡಿಯೋದಲ್ಲಿ ಇದೆಯಲ್ಲ ಹಪ್ಪಳ ಎಲ್ಲ ಇದು ಮಾಡ್ತಿದ್ರಲ್ಲ, ಅದೊಂದು ತೊಗೊಂಡಿದ್ವಿ. ಅದು ಅಷ್ಟೇ. ಅದಿಲ್ಲಿದೆಯಾ?
ಹುಳ್ಳಿಕಾಳು ಬಿದ್ದೋಗಿ.
ಇದೊಂದು ಐಟಮ್ ಅದೇ ಹೇಳಿದ್ವಲ್ಲ ತೊಗೊಂಡಿರೋದು. ಇದು ಲೈಕ್ ವಾಟ್ರ್ ಇಲ್ದೇ ತವಾದಲ್ಲಿ ಫ್ರೈ ಆಗುತ್ತೆ ಸ್ಟೀಮಲ್ಲಿ. ಸೊ ವಾಟ್ರ್ ಇಲ್ದೇ ಅಂತಿದ್ದೀನಿ, ಆಯಿಲ್ ಇಲ್ದೇ ಸ್ಟೀಮಲ್ಲಿ ವಾಟ್ರಲ್ಲಿ ಇದು ಕುಕ್ ಮಾಡ್ಬೋದು, ಫ್ರೈ ಮಾಡ್ಬೋದು. ಸೊ ಎಲ್ಲ ತವಾ ಥರನೇ, ಆಲ್ಮೋಸ್ಟ್ ನಾನ್ ಸ್ಟಿಕ್ ತವಾ ಥರನೇ, ಜಸ್ಟ್ ಆಯಿಲ್ ಹಾಕೋಂಗಿಲ್ಲ ಅಷ್ಟೇ. ಇಲ್ಲಿ ಕೆಳಗಡೆ ವಾಟ್ರ್ ಹಾಕಿದ್ರೆ ಇದು ವಾಟರ್ ಸ್ಟೀಮಲ್ಲೇ ಇದಾಗುತ್ತೆ. ರಿಮೂವ್ ಮಾಡಿ ಹಿಂಗೆ ತೋರಿಸು. ಇದೊಂದು ಮೇಗು ಒಂದು ತೊಗೊಂಡ್ಲು ಈ ಥರದ್ದು ನನ್ನ ಕಸಿನ್, ಅವಳಿಗೆ ಯೂಸ್ಫುಲ್ ಆಗುತ್ತೆ ಡಯಟ್ಗೆ ಅಂತ. ಸೊ ವಿತೌಟ್ ಆಯಿಲ್ ಫ್ರೈ ಇದು ಸಮ್ 2500 ಅನಿಸುತ್ತೆ. So one time invest. Like ನಾವು ನೋಡ್ತಿದ್ದಾಗ ಇದ್ರ ಮೇಲೆಲ್ಲ ಬ್ರೆಡ್ ಪಿಜ್ಜಾ ಎಲ್ಲ ಮಾಡ್ತಾಯಿದ್ರು ಇದನ್ನು ಯೂಸ್ ಮಾಡಿಕೊಂಡು. ಸೊ ನಮಗೆ ಇಂಪ್ರೆಸಿವ್ ಅನ್ನಿಸ್ತು. ಮತ್ತು ಪನ್ನೀರ್ ಟಿಕ್ಕಾ, ಪನ್ನೀರ್ ಎಲ್ಲ ಇದ್ಮೇಲೆ ಗ್ರಿಲ್ ಮಾಡ್ತಾಯಿದ್ರು. ಸೊ ವರ್ತ್ ಅನ್ನಿಸ್ತು ನಮಗೆ. ಸೊ ಅದಕ್ಕೆ ತೊಗೊಂಡ್ವಿ ಇದನ್ನು. ಇಷ್ಟು ಐಟಮ್ಸ್ನ ಶಾಪಿಂಗ್ ಮಾಡಿದ್ವಿ. ಸೊ ಎಲ್ಲ ವರ್ತನೆ, ಹೆಲ್ತ್ ಕಾನ್ಷಿಯಸ್ ಥರ ಬ್ಯಾಂಬೂ ಇದು, ಮತ್ತು ಅದು ಫ್ರೈ, ಮತ್ತು ಇದು ಏರ್ ಫ್ರೈಯರು. ಸೊ ಈ ಥರದ್ದು ತೊಗೊಂಡಿದ್ದೀವಿ ಇಷ್ಟು. ಏನು ಮಾಡ್ತಿದ್ದೀವಿ ಮೇಘು ನಾವು ಇವತ್ತು?
Pizza,
ಏನು pizza?
Bread pizza.
Bread pizza.
ನಿಜ ಆಗ್ತೇನೆ.
ನಾವು ಬ್ರೆಡ್ ಪಿಜ್ಜಾ ಮಾಡ್ತಾ ಇದ್ದೀವಿ ವಿತೌಟ್ ಆಯಿಲ್. ಅದು ನಿಮ್ಗೆ ತೋರಿಸಿದ್ನಲ್ಲ, ಅದು ನಾನ್ ಸ್ಟಿಕ್ ಇದು ಹೊಸ್ದಾಗಿ ತೊಗೊಂಡಿರೋದು, ಅದರಲ್ಲಿ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ ಒಟ್ಟಿಗೆ, ನೋಡೋಣ ಹೆಂಗೆ ಬರುತ್ತೆ ಅಂತ. ಸೊ ಇಂಗ್ರೀಡಿಯೆಂಟ್ಸ್ ನೋಡ್ಕೊಬನ್ನಿ ಏನೇನು ಹಾಕ್ತೀವಿ. ಇಲ್ಲಿ ಕಾರ್ನ್ನ ಬೇಯಕ್ಕೆ ಇಟ್ಟಿದ್ದೀವಿ, ಅಲ್ಲಿ ಪನ್ನೀರ್ ರೆಡಿ ಮಾಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ಇದು ಹೈ protein bread pizza. So
ಬೇಕಲ್ಲ.
ಇದನ್ನ ಫಸ್ಟ್ ಹೀಗೆ ನೀರು ಹಾಕೋಬೇಕು. ಎಷ್ಟು ನೀರು ಹಾಕೋಬೇಕು?
ಆಲ್ಮೋಸ್ಟ್ ಫಿಲ್ ಆಗೋವರೆಗೂ.
ಹೌದಾ?
ಹ್ಞೂ ಹ್ಞೂ ಕ್ಲೋಸ್ ಆಗಿದೆಯಲ್ಲ, ಇಲ್ಲಿ ಹಾಕೋಬೋದು.
ಬೇಕು ಅಂದರೆ ಮಧ್ಯದಲ್ಲಿ ಹಾಕೋಬೋದು ಅನ್ಸುತ್ತಲ್ಲ.
ಮತ್ತೆ ಮಧ್ಯೆ ಇಲ್ಲಿದೆಯಲ್ಲ, ಈ ಸ್ಪೇಸಿಗೆ ಹಾಕೋಬೋದು.
ಈ ಕಡೆ.
ಹಾಕಿ
ಇರ್ಮೆ ಒಂದೇ ಕಡೆ ಅಲ್ಲ.
ಸಾಕ್ಬಿಡು.
ಮತ್ತೆ ಯಾಕೆ ಅಷ್ಟೇ ನಾರ್ಮಲ್ ಆಗಿ ಮಾಡ್ತಾರೆ. ಅಜ್ಜಿ ಬಜ್ಜಿ ಯಾರು?
ಇನ್ನೊಂದು ಸೈಡ್ ಸೈಡಲ್ಲಿ ಹಾಕ್ಬಿಡು. ಹಾಂ, ಇನ್ನೊಂದಿದೆ ಆಗಿರೋದು.
ಇದು ಆಗಿರೋದು.
ಅದು
ಮುಚ್ಚೋದಿಲ್ಲ.
ನಾಲ್ಕು ಇಡ್ಬೋದಾ ಒಂದೇ ಸತಿಗೆ?
ಇರ್ಬೋದೇನೋ.
ಬೇಡ ಬೇಡ ಬೇಡ.
ಸೊ ಇದಕ್ಕೆ corn, paneer, cheese, capsicum, wheat bread use ಮಾಡಿರೋದು. ವೀಟ್ ಬ್ರೆಡ್ ನೋಡು, ಆಗಿಲ್ಲ, ಸಾಕು ಅನ್ಸುತ್ತೆ ಎಲ್ಲ. ಹ್ಞೂ, ಸೀದಾ ತೆಗೆದೋಣ.
ಬ್ಲಿಂಕ್ ಚೆನ್ನಾಗಿದೆ.
Boom boom boom.
Blink ಚೆನ್ನಾಗಿದೆ.
ಲಿಂಕ್ ಯಾವುದು?
ಕೊಡು.
ಇವನು ಬರ್ಬೇಕಂತೆ. ಬಾ ಬಾ ಬಾ, ನಿನ್ನ
ಬಾ, ಹೋಗಿ ಹಗ್ಗಿ ಮಾಡಿ ಇಬ್ರು. ಹಗ್ಗಿ ಮಾಡ್ಕೊ.
ಹಗ್ಗಿ ಮಾಡಿ, ಹಗ್ಗಿ ಮಾಡಿ.
ಡ್ಯಾನ್ಸ್ ಡ್ಯಾನ್ಸ್ ಮಾಡು. ಸರಿ, ಬ್ಯಾಂಗಲ್ ಬಂಗಾರಿ ಮಾಡು.
ಬ್ಯಾಂಗಲ್ ಬಂಗಾರಿ, ನೀ ಹೇಳ್ಕೊಡು, ಹಂಗೆ ಮಾಡ್ತಾನೆ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಯಾಕೆ ಸಾಂಗ್ ನಮ್ಮ ಮೇಗೋ.
ಹಾಕ್ಲಾ? ಮಾಡ್ತೀರಾ?
ಹಿಂಗೆ ಬ್ಯಾಂಕ್ ಹಿಂಗೆ.
ಎಲ್ಗ್ ಹೋಗ್ತಾ ಇದೀವಿ ಈಗ?
ಕಾವೇರಿ ಬ್ಯಾಕ್ವಾಟರ್.
ಕಾವೇರಿ ಬ್ಯಾಕ್ ವಾಟರ ಎಲ್ಲಿರೋದದು ಹೇಳು.
ಗೊತ್ತಿಲ್ಲ.
ಗೊತ್ತಿಲ್ಲ.
ಅಮ್ಮ, ಇವತ್ತು ಬೇಗ ಹೊರಟಿದ್ವಲ್ವಾ? ನಿನ್ನೆ ಎಷ್ಟು ಗಂಟೆಗೆ ಹೊರಟಿದ್ವಿ? ಆ.
ಏಯ್, ನಿಮ್ಮಮ್ಮ ಕಾನ್ಸಂಟ್ರೇಟ್ ಮಾಡ್ಲಿ, ಸುಮ್ನಿರು.
ಏಯ್,
ನಿನ್ ಮಕ್ಕಳಾಗ ನಾವೇ ಗೆಲ್ಬೋದು.
ಹೆಲ್ಮೆಟ್ ಹಾಕೊಂಡು ಹೋಗಕ್ಕ.
ಇವಳು ಬೇರೆ ಅಲ್ಲ, ನೀ ಇವಳು ವಿಡಿಯೋ ಮಾಡ್ತಾಳೆ, ನನ್ ಮಕ್ಕಳಾಗ ಅಂತ ಬೈದ್ಬಿಟ್ನಲ್ಲ.
ಹಾಯ್ ಏನು ಯಾರ್ ತೇಜು, ಇದೆ ಫಸ್ಟ್ ಟೈಮಾ?
ಅಂಬಾ ಒಳ್ಳೇದ್ ಮಾಡ.
ಫಸ್ಟ್ ಟೈಮ್ ಆಗಿದ್ರೆ ಹಿಂಗಿರೋದ?
She's pro rider.
ಹೌದಾ?
ಸಖತ್ತಾಗಿ ಡ್ರೈವ್ ಮಾಡ್ತಾರೆ, ಆದ್ರೆ ಅಮಾಸೆ ಗುಣ್ಮೆಸೆಗೆ ಓಡಿಸ್ತಾರೆ ಅಷ್ಟೇ.
ಮುಖ.
ಎಲ್ಲಿಗ್ ನಮ್ದು ಪಯಣ ಹೋಗ್ತಿರೋದೀಗ?
ಕಾವ್ಯ, ಇನ್ಮೇಲೆ ಪ್ರಾಕ್ಟೀಸ್ ಮಾಡಿ.
ಹೇಳ, back water.
ಹಾ, KRS back waters.
ಹಾ,
ಬರೀ KRS ಅಲ್ಲ, ಕಾವೇರಿ, ಕಾವೇರಿ, ಕಾವೇರಿ KRS ಎರಡು.
ಓ,
ಎಷ್ಟೊತ್ತಾಗುತ್ತೆ ಇಲ್ಲಿಂದ?
45 minutes.
45 minutes ಬೇಕಾ ಅಕ್ಕ?
ಹಾ.
ನಾನು ಓಡ್ಸಿದ್ರೆ ಇನ್ನೊಂದು
ಇದ್ನ್ಯಾಕ್ ಹಾಕೊಂಬಂದಿದ್ಯಾ ನೀನು ಕೈಗೆ?
ಸಿಕ್ತು, ಹಾಕೊಂಬಂದೆ.
ಏನ್ ಬೈಕ್ ರೈಡ್ ಹೊಡಿತಿದ್ಯಾ ನೀನು?
ಹ್ಞೂ, ಹೋಗಿ ಹೋಗಿ, ಹೋಗೋದು ಹೋಗಿ.
ಹೋಗುತ್ತಾ?
ಹಾ, ಹೋಗುದು. ಹಾ, ಅವ್ರಿಗೆ ಜಾಗ ಬಿಡ್ಬೇಕು ಅಂತ ಹಂಗೆಲ್ಲ ಮಾಡ್ಬೇಕು.
ಅಲ್ಲಿ ಯಾರು ನೋಡಿತಾನೆ?
ಸೆಕೆಂಡ್ ಗೇರ್.
ಏನ್ ತುಂಬೋಗಿದೆ, ಸಿಕ್ಕಾಪಟ್ಟೆ ಚಳಿ ಇದೆ. ಗಾಳಿ ಹೆಂಗ್ ಹೊಡಿತಿದೆ ಗೊತ್ತಾ? ಸಿಕ್ಕಾಪಟ್ಟೆ ಚಳಿ ಇದೆ. ಇನ್ನು ನೋಡ್ಬೋದು ಎಷ್ಟೊಂದ್ ಜನ ಅಲ್ಲಿ ಬೆಟ್ಟದ ಹತ್ರ ನಿಂತಿದ್ದಾರೆ. ಫುಲ್ಲು ಬೆಟ್ಟ ಅಲ್ಲ ಅದು, ಒಂಥರ ಗುಡ್ಡ, ಸಣ್ಣ ಗುಡ್ಡ ಟೈಪು ಅಲ್ಲೆಲ್ಲ. ಸೊ ಇದ್ರ ಮೇಲ್ ಬಂದ್ವಿ.
ಇಲ್ಲಿ ಕರ್ಕೊಂಬಂದ್ರೆ ಇಲ್ಲ ಆಗ್ತಿರ್ಲಿಲ್ಲ.
ಕಾರಲ್ಲಿ ಕುತ್ಕೋಬೇಕಾಗಿತ್ತು ನಾನು. ಅಲ್ಲಿ ನೋಡ್ಬೋದು, ಇಲ್ಲೆಲ್ಲ ಫಿಶ್ ಅಂಗಡಿ ಅದು ಇದು ತಿನ್ನೋದಿಕ್ಕೆಲ್ಲ ಇದೆ. ಲೇಕ್ ಪಕ್ಕನೆ. ತೇಜು ಫಿಶ್ ತಗೋತಿದಾರೆ, ಅವ್ರ ಮಗ ಅವನು ತೇಜು. ನಾನು ಇದನ್ನ ತಗೊಂಬಂದಿದ್ದೀನಿ. ಚುರ್ಮುರಿ ಬೇಕೇನೋ? ಇಲ್ಲಿ ಇದೆ. ಅವನಿಗೆ ಇಲ್ಲೇ ಇದೆ ಬಿಡ, ಅವ್ನಿಗೆ ಹೇಳಿ ಇಲ್ಲೇ ಇದೆ ಅಂತ.
ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope all of you enjoyed this vlog. See in the next video. Tata, bye bye.